ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಅಣ್ಣನವರೇ, ಮತ್ತೊಬ್ಬರು ಗೌರವಾಧ್ಯಕ್ಷರಾಗಿರುವಂತಹ ಶಬ್ಬೀರ್ ಸರ್ಕಾರಣ್ಣನವರೇ, ಅದೇ ರೀತಿಯಲ್ಲಿ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರಾಗಿರುವಂತಹ ಮಧುಸೂದನಣ್ಣನವರೇ, ಅಶ್ವಾಕ್ರವರೇ, ತಾಲೂಕು ಯುವ ಘಟಕ ಅಧ್ಯಕ್ಷರಾಗಿರುವಂತಹ ಇದ್ರೀಸ್ರವರೇ, ಹಾಗೆ ಜನರಲ್ ಸ್ಟೋರ್ ಮೆಡಿಕಲ್ ಮಾಲೀಕರಾಗಿರುವಂತಹ ತೋಸಿಪ್ ಅಣ್ಣನವರೇ, ಹಾಗೆ ನಂಗ್ಲಿ ಜುಬೇರ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರೇ, ಹಾಗೂ ವಿಶೇಷವಾಗಿ ಪುಟಾಣಿ ಮಕ್ಕಳೇ, ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಿಮಗೆ ನೀರಿನ ಒಂದು ವಾಟರ್ ಫಿಲ್ಟರ್ ಈ ಶಾಲೆಯಲ್ಲಿ ಇಲ್ಲ ಅಂತ ನಮ್ಮ ಗಮನಕ್ಕೆ ಬಂದಾಗ ನಾನು ಕೂಡಲೇ ನಮ್ಮ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ಸಬ್ಬೀರ್ ಸರ್ಕಾರಣ್ಣವ್ರಿಗೆ ನಾನು ತಿಳಿಸಿದೆ ಈ ಮಾತು. ಹೇಳಿದಾಗ ಶಬ್ಬೀರ್ ಅಣ್ಣನವರು ಹಿಂದೆ ಮುಂದೆ ಏನೇ ನೋಡದೆ ಆ ಶಾಲೆಗೆ ನಾನು ವಾಟರ್ ಫಿಲ್ಟರ್ ಕೊಡ್ತೀನಿ ಅಂತ ತಕ್ಷಣವೇ ನಾನು ನಿನ್ನೆ ಹೇಳಿದೆ. ನನಗೆ ಇವತ್ತು 11 ಗಂಟೆಗೆ ನನಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡೋಣ ಅಂತ ಹೇಳಿಬಿಟ್ಟು ಅವರು ಖುದ್ದಾಗಿ ಸಂತೋಷವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಾನು ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ಹಾಗೆ ಈ ವಾರ್ಡ್ 19ನೇ ವಾರ್ಡಿನ ಜನತೆಯ ಪರವಾಗಿ, ಪುಟಾಣಿಯ ಮಕ್ಕಳ ಪರವಾಗಿ, ಶಾಲೆಯ ಸಿಬ್ಬಂದಿ ವರ್ಗದ ಪರವಾಗಿ ನಾನು ಈ ಮತ್ತೊಂದು ಸಲ ಶಬ್ಬೀರ್ ಸರ್ಕಾರಣ್ಣನವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ತಾಯಿ ಜನ್ಮ ನೀಡ್ತಾಳೆ. ಜನ್ಮ ನೀಡಾದ್ಮೇಲೆ ನಾವು ಹುಟ್ಟಿದಾಗ ಎಲ್ಲಿ ಹುಟ್ಟಿದ್ದೀವಿ, ನಾವು ಯಾವ ರೀತಿ ಬದುಕಬೇಕು, ಬಾಳ್ಬೇಕು ಅನ್ನೋದನ್ನ ನಮ್ಮ ತಂದೆ ತಾಯಿಗಳು ಕಳಿಸ್ಕೊಡ್ತಾರೆ.
ಅದಾದ ಮೇಲೆ ನಮ್ಮ ಶಾಲೆಗೆ ಸೇರಿಸಿದಾಗ ನಮ್ಮ ಶಿಕ್ಷಕರು, ಗುರುಗಳು ನೀವು ಯಾವ ರೀತಿ ಮುಂದಿನ ವಿದ್ಯಾಭ್ಯಾಸವನ್ನು ಪಡಿಬೇಕು, ಯಾವ ರೀತಿ ಮಾರ್ಗದಲ್ಲಿ ಹೋಗಬೇಕು, ಒಳ್ಳೆಯದು ಕೆಟ್ಟದ್ದು ಸರಿ ತಪ್ಪು ಅನ್ನೋದನ್ನು ತೋರಿಸುವಂಥ ನಮ್ಮ ಗುರುಗಳು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋಗಬೇಕಾಗುತ್ತೆ. ಅದೇ ರೀತಿ ಈ ಶಾಲೆಯಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹೈದ್ರಿನಗರ್, ಈ ಶಾಲೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ವಾಟರ್ ಫಿಲ್ಟರ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಮುಂದೆ ಶಾಲೆ ಏನು ಓಪನ್ ಆಗುತ್ತೆ, ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರುಗಳು ಬಂದು ಪ್ರತಿಯೊಂದು ಮಗುಗೂ ಕೂಡ ಏನು ಬರೆಯುವಂಥ ಪುಸ್ತಕಗಳನ್ನು ನಾವು ವಿತರಣೆ ಮಾಡುತ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಅದೇ ರೀತಿ ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಊಟದ ಸಮಯ ಆಗಿದೆ. ಮೊದಲನೇ ನಾವು ಕಾಪಾಡ್ಕೋಬೇಕಾಗಿರೋದು ಆರೋಗ್ಯ. ಆರೋಗ್ಯವೇ ಮಹಾಭಾಗ್ಯ. ಯಾಕಂದ್ರೆ ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು, ನೀರು ಕುಡಿಬೇಕು, ನಿದ್ದೆನೂ ಮಾಡಬೇಕು. ಅದಾದ ಮೇಲೆ ಓದಿನ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಆದ್ದರಿಂದ ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಜನರಲ್ ಸ್ಟೋರ್ ಮಾಲೀಕರಾಗಿರುವಂತಹ ತೋಸಿಫ್ ಸರ್ ಅವರು ನಮ್ಮ, ಯಾಕೆಂದ್ರೆ ನನಗೆ ಖುಷಿ ಆಗ್ತಿದೆ, ನಾನು ಫೋನ್ ಮಾಡಿ ಕರೆದಾಗ ಏನೂ ಮಾತಾಡಲಿಲ್ಲ, ಈ ಥರ ಕೊಡಬೇಕು ಅಂತ ಹೇಳಿದಾಗ ಕೂಡಲೇ ಅವ್ರಿಗೆ ಎಷ್ಟು ಬ್ಯುಸಿ ಇರ್ತಾರೆ ಶಾಪಲ್ಲಿ, ಹಾರ್ಡ್ವೇರ್ ಶಾಪ್ ಇದೆ, ಜನರಲ್ ಸ್ಟೋರ್ ಇದೆ, ಆದರೂ ಕೂಡ ನಾವು ಕೆಲಸ ಬಿಟ್ಟು ಈ ಮಕ್ಕಳಿಗೆ ಒಂದು ವಿತರಣೆ ಮಾಡೋಕ್ಕೆ ಬಂದಿದ್ದಾರಲ್ಲ, ಅವ್ರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಂದು, ಇನ್ನೊಂದು ಸಲ ನಾನು ಸರ್ಕಾರ ಶಬ್ಬೀರ್ ಅಣ್ಣನವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ಎಲ್ಲರ ಈ ಪುಟಾಣಿ ಮಕ್ಕಳಿಂದ ನಾನು ಅವ್ರಿಗೆ ಮತ್ತೊಂದು ಸಲ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಸರ್, ಯಾರಿಗನ್ನ ಒಂದು ಹೇಳಿದಾಗ ಇಂಥ ಕಾರ್ಯಕ್ರಮ ಇದೆ ಸರ್, ಇಂಥ ಮಕ್ಕಳು ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡಿ ಅಂದಾಗ ಮಾಡೋದು ಸ್ವಲ್ಪ ಕಡಿಮೆ. 100%ಲ್ಲಿ 90% ಭಾಗ ಯಾರೂ ಸಹಾಯ ಮಾಡೋಕ್ಕೋಗಲ್ಲ. ಅವ್ರದ್ದೇನೋ ಜೀವನ, ಅವ್ರು ಬದುಕೋದು, ಅವ್ರು ಬಾಳೋದು ನೋಡ್ಕೊತಾರೆ. 10% ಇಂಥವ್ರಿಂದ ಈ ಒಂದು ಸಮಾಜದ ಕಳಕಳಿಯ ಒಂದು ಬಡವರ ಮಕ್ಕಳೇ ಕಾಲೇಜು ವಹಿಸಿದಾರಲ್ಲ, ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸಮಾಜ ಸೇವೆ ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ಈ ಶಾಲೆಯ ವಾತಾವರಣ ಚೆನ್ನಾಗಿದೆ. ಹಾಗೆ ಅಡುಗೆ ಕೂಡ ನಾನು ಒಂದು 15 ದಿವಸಗಳ ಹಿಂದೆ ಬಂದು ನೋಡ್ಕೊಂಡು ಹೋದೆ. ಅಡುಗೆ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಮಕ್ಕಳಿಗೆ ಅಡುಗೆ ಮಾಡಿ ಬಡಿಸ್ತಾರೆ. ಹಾಗೆ ಕನ್ನಡ ಟೀಚರ್ ಆಗಿರೋ ಕೃಷ್ಣಮೂರ್ತಿ ಸರ್ ಅವರು ಮತ್ತು ಮುಖ್ಯ ಶಿಕ್ಷಕರು ಎಲ್ಲ ಶಿಸ್ತಿನಿಂದ ಒಂದು ಆ ಸಮಯವನ್ನು ಪಾಲನೆ ಮಾಡ್ತಾರೆ. ನಾನು ಮತ್ತೊಮ್ಮೆ ಈ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರು ಕೂಡ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವರಿಗೆ ಅಭಿನಂದನೆಗಳು ಹೇಳ್ತಾ, ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.